ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ಏನು ಪ್ರೆಸೆಂಟಾಗಿ ಇರ್ತಕ್ಕಂತಹ ಒಂದು ದ್ರೌಪದಿ ಮುರ್ಮು ಅವರ ಒಂದು ಪ್ರೆಸಿಡೆನ್ಷಿಯಲ್ಶಿಪ್ನಲ್ಲಿ, ಏನು ನರೇಂದ್ರ ಮೋದಿ ಅವರ ಒಂದು ಏನು ಪ್ರೈಮ್ ಮಿನಿಸ್ಟರ್ಶಿಪ್ನಲ್ಲಿ, ಪ್ರಧಾನಮಂತ್ರಿಯವರ ಇದರಲ್ಲಿ ಏನು ಫೆಬ್ರವರಿ 1ರಂದು ಪ್ರತಿ ವರ್ಷ ಬಜೆಟ್ನ ಒಂದು ಘೋಷಣೆ ಆಗುತ್ತೆ. ಆ ಒಂದು ಬಜೆಟ್ನ ಘೋಷಣೆಯಲ್ಲಿ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಫೆಬ್ರವರಿ 1ರಂದು ಪ್ರತಿ ವರ್ಷ ಇಲ್ಲಿ ಬಜೆಟನ್ನು ಇಲ್ಲಿ ಮಂಡನೆಯನ್ನು ಮಾಡ್ತಾರೆ. ಆ ಒಂದು ಮಂಡನೆಯಲ್ಲಿ ಬಂದಿರತಕ್ಕಂಥ ಒಂದು ಸಿಹಿ ಸುದ್ದಿ ಇವು ಏನಪ್ಪ ಅಂತ ಅಂದರೆ, ಮಿಡಲ್ ಕ್ಲಾಸ್ ಇರ್ತಕ್ಕಂತಹ ಒಂದು ಎಲ್ಲ ಏನು ಜನ ಇದ್ದಾರೆ, ಅವರಿಗೆ ಒಂದು ಸಿಹಿ ಸುದ್ದಿ ಬಂದಿದೆ. ಆ ಒಂದು ಸಿಹಿ ಸುದ್ದಿಯನ್ನು ನಾವೀಗ ನೋಡ್ಕೊಳ್ತಾ ಹೋಗೋಣ. ಇದೀಗ ಏನು ಪ್ರೆಸೆಂಟಾಗಿ ಲೈವಲ್ಲಿ ನಡೀತಾ ಇದೆ ಇನ್ನೂ ಕೂಡ. ಅದರಲ್ಲಿ ಈಗ ಬಂದಿರತಕ್ಕಂಥ ಒಂದು ಮಿಡಲ್ ಕ್ಲಾಸ್ ಬಂದಿರತಕ್ಕಂಥ ಒಂದು ಸಿಹಿ ಸುದ್ದಿ ಏನಪ್ಪ ಅಂತ ಅಂದರೆ, ಇಲ್ಲಿ ನೋಡಿ, budget 2025ರ ಒಂದು ಮುಖ್ಯಾಂಶದಲ್ಲಿ 12 ಲಕ್ಷದ ಬರ್ತಕ್ಕಂಥ ಒಂದು ಆದಾಯ ಏನಿದೆ, 12 ಲಕ್ಷದವರೆಗೆ ಇರ್ತಕ್ಕಂಥ ಒಂದು ಆದಾಯ ಹೊಂದಿರತಕ್ಕಂಥವರಿಗೆ ಯಾವುದೇ ಆದಂತಹ ಒಂದು ಟ್ಯಾಕ್ಸನ್ನು ಪೇ ಮಾಡೋ ಹಾಗಿಲ್ಲ. ಇಷ್ಟು ಇದುವರೆಗೂ ಏನಪ್ಪ ಇತ್ತು ಅಂತಂದರೆ 2.5 ಲಕ್ಷ ಇಟ್ಟಿದ್ರು, ಅದನ್ನು 3 ಲಕ್ಷ ಇತ್ತೀಚೆಗೆ ಮಾಡಿದರು. 3 ಲಕ್ಷದವರೆಗೆ ಏನು ಇರ್ತಕ್ಕಂಥ ಒಂದು ಇನ್ಕಮ್ ಇದೆ, ಅದಕ್ಕೆ ಟ್ಯಾಕ್ಸ್ ಪೇ ಮಾಡೋ ಹಾಗಿಲ್ಲ ಅಂತ. ಆದರೆ ಈಗ ಮಿಡಲ್ ಕ್ಲಾಸ್ ಅವರು ಏನು ನಮ್ಮ ಒಂದು ಭಾರತದ ಒಂದು GDP ಬೆಳವಣಿಗೆ ದರದಲ್ಲಿ ಅತಿ ಹೆಚ್ಚಿನದಾಗಿ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಅದಕ್ಕಾಗಿ ಆದ ಕಾರಣದಿಂದಾಗಿ ಇವು ಅವ್ರು ಏನಪ್ಪ ಹೇಳಿದ್ದಾರೆ ಅಂತ ಅಂದರೆ, ಅಪ್ ಟು ಏನು 12 ಲಕ್ಷದವರೆಗೆ ಇರ್ತಕ್ಕಂಥ ಒಂದು ಹಣವನ್ನು ಅಥವಾ ಇನ್ಕಮ್ಗೆ ಯಾವುದೇ ಆದಂತಹ ಒಂದು ಟ್ಯಾಕ್ಸ್ ಇಲ್ಲ ಅಂತ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮುಖ್ಯಾಂಶಗಳನ್ನು ನೀವು ನೋಡ್ಬೋದು. ತೆರಿಗೆ ಸ್ಲ್ಯಾಬ್ ಈ ಕೆಳಗಿನಂತೆ ಇರ್ತಕ್ಕಂಥದ್ದು. 0 ಟು 4 ಲಕ್ಷ ಇಲ್ಲ ಅಂತ ಇದೆ. 4ರಿಂದ 8 ಲಕ್ಷ 5% ಇತ್ತು. 8ರಿಂದ 12 10% ಇತ್ತು. 16ರಿಂದ 20 ಲಕ್ಷ ಇಲ್ಲಿ 20% ಇದೆ. 20ರಿಂದ 24 ಲಕ್ಷ ಇದೆ 25% ಇದೆ. ಹಾಗೂ 24 ಲಕ್ಷಕ್ಕಿಂತ ಹೆಚ್ಚು 30% ಇತ್ತು. ಆದರೆ ಈಗ ಅಪ್ಡೇಟ್ ಏನಪ್ಪ ಅಂತ ಅಂದರೆ, ತೆರಿಗೆದಾರರಿಗೆ ಪರಿಹಾರವನ್ನು ನೀಡುತ್ತಾ ಕೇಂದ್ರ ಹಣಕಾಸು ನಿರ್ಮಲಾ ಸೀತಾರಾಮನ್ ಅವರು 12 ಲಕ್ಷ ರೂಪಾಯಿವರೆಗೆ ಇರ್ತಕ್ಕಂಥ ಒಂದು ಏನು ವಾರ್ಷಿಕ ಆದಾಯ ಹೊಂದಿರತಕ್ಕಂಥವ್ರು ಏನಿದ್ದಾರೆ ಅವರು ತೆರಿಗೆ ಪಾವತಿಸಬೇಕಾಗಿಲ್ಲ. ಅಪ್ ಟು 12 ಲಕ್ಷದವರೆಗೂ ಪಾವತಿ ಮಾಡೋ ಹಾಗಿಲ್ಲ. 12 ಲಕ್ಷಕ್ಕಿಂತ ಮೇಲೆ ಏನಿದೆ ಅದಕ್ಕೆ ಇಲ್ಲಿ ಪಾವತಿಯನ್ನು ಮಾಡಬೇಕಾಗತ್ತೆ. ಅದಕ್ಕೆ ಇಲ್ಲಿ ಮಾಹಿತಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಬಾಡಿಗೆಯ ಮೇಲಿನ ಒಂದು TDS ವಾರ್ಷಿಕ ಮಿತಿನ 2.4 ಲಕ್ಷದಿಂದ 6 ಲಕ್ಷಕ್ಕೆ ಇಲ್ಲಿ ಏರಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಸಣ್ಣ ಪಾವತಿ ಅಂತ ಕೊಟ್ಟಿದ್ದಾರೆ. ಸಣ್ಣ ಪಾವತಿ ಅಂತ ಅಂದರೆ ಮೈಕ್ರೋ ಫೈನಾನ್ಸ್ ಅಂತ. ಈ ಒಂದು ಸಣ್ಣ ಪಾವತಿಗಳನ್ನು ಪಡೆಯುವ ಒಂದು ಹಣ ಸಣ್ಣ ತೆರಿಗೆದಾರರಿಗೆ ಲಾಭದಾಯಕವಾಗಿದೆ ಅಂತಲೂ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಈ ರೀತಿಯಾಗಿ ಸೀತಾರಾಮನ್ ಮೇಡಮ್ ಅವರು ಹೇಳಿದ್ದಾರೆ. ಈಗ ಅಪ್ಡೇಟ್ ಏನಪ್ಪ ಅಂತಂದರೆ, 12 ಲಕ್ಷದ ಬರ್ತಕ್ಕಂಥ ಒಂದು ಏನು ಆದಾಯ ಇದೆ ಅವರಿಗೆ ಇಲ್ಲಿ ಇನ್ಕಮ್ ಟ್ಯಾಕ್ಸನ್ನು ಪೇ ಮಾಡ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ ಅಂತ ಇಲ್ಲಿ ಮಾಹಿತಿಗಳನ್ನು ಕೊಡಲಾಗಿದೆ. ಇದೇ ರೀತಿ ಮುಂದೆ ಒಂದು ಏನು ಬಜೆಟ್ಗೆ ರಿಲೇಟೆಡ್ ಆಗಿರ್ತಕ್ಕಂಥ ಒಂದು ಕ್ಷಣ ಕ್ಷಣದ ಮಾಹಿತಿಗಳಿಗಾಗಿ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರ್ಯಾರು ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಇದನ್ನು ಲೈಕ್ ಮಾಡಿಲ್ಲ, ವಿಡಿಯೋಗೆ ಲೈಕ್ ಮಾಡಿಲ್ಲ, ಎಲ್ಲರೂ ಕೂಡ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ.